ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೂ ನಿಮ್ಮೆಲ್ಲರಿಗೂ ಈ ವರ್ಷದ ಕ್ರೋಧಿನಾಮ ಸಂವತ್ಸರದ ಉಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಈ ವರ್ಷ ನಿಮಗೆಲ್ಲರಿಗೂ, ನಿಮ್ಮ ಕುಟುಂಬದವರಿಗೆ ಆಯುಷ್ ಆರೋಗ್ಯ ಕೊಟ್ಟು, ನಿಮ್ಮ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸ, ಉದ್ಯೋಗ ಹಾಗೂ ಮದುವೆ ಆಗದಿರ್ತಕ್ಕಂಥ ಎಲ್ಲ ವಯಸ್ಕ ಮಕ್ಕಳಿಗೆ ಬೇಗ ಮದುವೆ ಆಗಲಿ ಅಂತೇಳಿ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ತಾ, ದೊಡ್ಡವರಿಗೆ ಆಯುಷ್ ಆರೋಗ್ಯ ಕೊಡಲಿ ಭಗವಂತ. ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗಲಿ, ಎಲ್ಲ ಜನಗಳನ್ನು ಕಾಪಾಡ್ತಕ್ಕಂಥ ಶಕ್ತಿ ಭಗವಂತ ಎಲ್ಲರಿಗೂ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತ, ಸ್ನೇಹಿತರೆ, ಭಾಳ ದಿವಸಗಳಾಯಿತು ವಿಡಿಯೋ ಮಾಡ್ಲಿಕ್ಕೆ ನಮಗೆ ಸ್ವಲ್ಪ ಕಾಲಾವಕಾಶ ಇರಲಿಲ್ಲ. ಅದರಿಂದ ಇದನ್ನು ಸ್ವಲ್ಪ ಬಿಡುವು ಮಾಡ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಪ್ಪ ಅಂದರೆ ಮತ್ತೆ ಒನ್ಸ್ ಅಗೇನ್ ಮನೆ ವಾಸ್ತುಗೆ ಸೇರುತ್ತೆ. ಭಾಳಷ್ಟು ಜನ ಕೇಳ್ತಾ ಇರ್ತಾರೆ, ಏನಂದರೆ ನಿದ್ದೆ ವಯಸ್ಸಾಗಿರುತ್ತೆ, ಕೆಲವೊಬ್ಬರಿಗೆ ವಯಸ್ಸಿರುತ್ತೆ, ಆಮೇಲೆ ನಿದ್ದೆಗಳು ಸರಿಯಾಗಿ ಬರ್ತಿರೋದಿಲ್ಲ. ಹಾಗಾಗಿ ಯಾವ ದಿಕ್ಕಿಗೆ ತಲೆಗಳನ್ನು ಮಾಡಿ ಮಲಗಿದರೆ ನಿದ್ದೆ ಬರುತ್ತೆ, ಆಮೇಲೆ ಯಾವ ದಿಕ್ಕಿಗೆ ತಲೆ ಮಾಡಿ ಮಲಗಿದರೆ ನಿದ್ದೆ ಬರೋಲ್ಲ ಅಂತಕ್ಕಂಥದ್ದು ಈ ದಿನದ ಕಾನ್ಸೆಪ್ಟ್. ಇದು ಕೂಡ ಮನೆ ವಾಸ್ತುಗೆ ನಮಗೆ ಸೇರುತ್ತೆ. ರಾತ್ರಿ ಮಲಗಬೇಕಾದ್ರೆ ನಾವು ಯಾವ ದಿಕ್ಕಿಗೆ ತಲೆ ಮಾಡಿ ಮಲ್ಕೋಬೇಕು ಅಂತ ಒಂದು ವಿಚಾರ ಸ್ನೇಹಿತರೆ. ಅದಕ್ಕೆ ಹೇಳ್ತಾರೆ, ಪ್ರಾಕ್ಷಿರಾಶಯನೆ ವಿಂಧ್ಯಾತ್ ಧನಮಾಯುಶ್ಚ ದಕ್ಷಿಣೆ. ಪ್ರಾಕ್ಷಿರಾಶಯನೆ ವಿಂಧ್ಯಾತ್ ಅಂದರೆ ಪೂರ್ವಕ್ಕೆ ತಲೆ ಮಾಡಿ ಮಲ್ಕೊಂಡಾಗ ವಿದ್ಯೆ ಮತ್ತು ನಮ್ಮ ತಲೆ ಇರ್ತಕ್ಕಂಥ, ಅಂದರೆ ಪ್ರಾಕ್ಷಿರ ಅಂದರೆ ನಮ್ಮ ತಲೆ ಪೂರ್ವ ದಿಕ್ಕಿಗೆ ಇಟ್ಟು ಮಲ್ಕೊಂಡಾಗ ಶಯನೆ ವಿಂಧ್ಯಾತ್, ಆಮೇಲೆ ವಿದ್ಯಾಬುದ್ಧಿ, ಧನಮಾಯುಷ್ಯ ದಕ್ಷಿಣೆ ಅಂದರೆ ಧನಮಾಯುಷ್ಯ ಅಂದರೆ ಏನಂದರೆ ದಕ್ಷಿಣಕ್ಕೆ ಮುಖ ಅಥವಾ ದಕ್ಷಿಣಕ್ಕೆ ನಾವು ತಲೆ ಮಾಡಿ ಮಲ್ಕೊಂಡಾಗ ದುಡ್ಡು ಬರ್ತದೆ. ಪೂರ್ವಕ್ಕೆ ತಲೆ ಮಾಡಿ ನಾವು ಮಲ್ಕೊಂಡಾಗ ಏನಪ್ಪ ಅಂದರೆ ವಿದ್ಯೆ ಮತ್ತು ನಮ್ಮ ಆಯುಷ್ಯ ಆರೋಗ್ಯ ಭಾಗ್ಯ ಚೆನ್ನಾಗಿರ್ತದೆ. ಪಶ್ಚಿಮೆ ಪ್ರಬಲ ಚಿಂತಾ, ಪಶ್ಚಿಮ ದಿಕ್ಕಿಗೆ ತಲೆ ಮಾಡಿ ಮಲ್ಕೊಂಡ್ರೆ ಬರೀ ಚಿಂತೆಗಳು ಕಾಡ್ತಾ ಇರುತ್ತೆ. ಹಾನಿ ಮೃತ್ಯು ರಥೋತ್ತರೇ ಅಂದರೆ ಉತ್ತರ ದಿಕ್ಕಿಗೆ ತಲೆಗಳನ್ನು ಮಾಡಿ ಮಲ್ಕೊಂಡಾಗ ಹಾನಿಗಳು, ಮೃತ್ಯುಗಳು, ಅಪಮೃತ್ಯು ಕಂಠಗಳು, ಕೆಲವೊಂದು ಬರ್ತಕ್ಕಂಥ ಕೆಲವೊಂದು ಕೆಟ್ಟ ಕಾಯಿಲೆಗಳು ಕೂಡ ನಾವಿಲ್ಲಿ ಬರುತ್ತೆ ಅಂತ ನಾವು ಹೇಳಬೇಕಾಗ ಸ್ನೇಹಿತರೆ. ಹಾಗಾಗಿ ಪೂರ್ವಕ್ಕೆ ನಾವು ತಲೆ ಇಟ್ಕೊಂಡು ಮಲಗಿದರೆ ನಮಗೆ ಒಂದು ಲೆಕ್ಕಕ್ಕೆ ಧನ ಪ್ರಾಪ್ತಿಯಾಗುತ್ತೆ, ಅಂದರೆ ದುಡ್ಡು ಬರುತ್ತೆ. ಅಂದರೆ ದುಡ್ಡು ಅಂದರೆ ನೀವೇನು ತಿಳ್ಕೊಂಡಿದ್ರೆ ಹಣ ಅಲ್ಲ, ದುಡ್ಡು ಅಂದರೆ ಐಶ್ವರ್ಯ ಅಂತ ನೀವು ತಿಳ್ಕೊಂಡ್ರೆ, ದುಡ್ಡು ಅಂದರೆ ಏನಂದರೆ ಒಂದು ಲೆಕ್ಕಕ್ಕೆ ಐಶ್ವರ್ಯ, ಧನ ಅಂತ ನಾವು ಅಂದ್ಕೊತೀವಿ. ಪೂರ್ವದಕ್ಕೆ ತಲೆ ಮಾಡಿ ಮಲ್ಕೊಂಡಾಗ ನಮ್ಗೆ ಐಶ್ವರ್ಯ, ಧನ ಅಂದರೆ ಆರೋಗ್ಯ, ವಿಶೇಷವಾಗಿ ಆಯುಷ್ಯ ಆರೋಗ್ಯ ಪ್ರಮಾಣ ವೃದ್ಧಿ ಆಗುತ್ತೆ. ಆಮೇಲೆ ಲೌಕಿಕ ಐಶ್ವರ್ಯ, ಲೌಕಿಕ ಐಶ್ವರ್ಯ ಅಂದರೆ ಏನಂದರೆ ಈಗ ಜನರಿಗೆ ಬೇಕಾಗಿರ್ತಕ್ಕಂಥದ್ದೇ ಮುಖ್ಯವಾಗಿ ದುಡ್ಡು. ಹಾಗಾಗಿ ಏನಾಗುತ್ತೆ ಆಲ್ಮೋಸ್ಟ್ ಅಲ್ಲ ಅಂತ ನನ್ನ ಪ್ರಕಾರ ಅದಕ್ಕೆ ಮಲಗಿ ದುಡ್ಡು ಬರುತ್ತೆ ಅಂತ ನಮ್ಮ ಪುರಾಣಗಳಲ್ಲಿ ಅಥವಾ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಈ ಪ್ರಕಾರ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಅಂದರೆ ನಾವು ಪೂರ್ವ ತಲೆ ಮಾಡಿ ಮಲ್ಕೊತಿದ್ದೀವಿ ಅಂತೇಳಿ ಒಂದು ಸೂರ್ಯನಿಗೆ ಪ್ರಾರ್ಥನೆ ಮಾಡಿಕೊಂಡು ಭಾಸ್ಕರಾಯ ವಿದ್ಮಹೆ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಅಂದರೆ ಸೂರ್ಯನಿಗೊಂದು ನಮಸ್ಕಾರಗಳನ್ನು ಮಾಡಿಕೊಂಡು ನಾವು ಪೂರ್ವದಿಕ್ಕೆ ತಲೆ ಮಾಡಿ ಮಲ್ಕೊತಾ ಇದ್ದೀವಿ. ಭಗವಂತ ನಮಗೆ ಆಯುಷ್ಯ, ಆರೋಗ್ಯ ಮತ್ತು ಧನಕನಕ ವಸ್ತು ವಾಹನಗಳನ್ನು ಕೊಡಲಿ, ಸೂರ್ಯ ಅಂತರ್ಗತನಾಗಿರ್ತಕ್ಕಂಥ ಭಗವಂತ ನಾರಾಯಣ ನಮಗೆ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ಮಲ್ಕೋಬೇಕು. ಪೂರ್ವಕ್ಕೆ ನಿತ್ಯ ಕೂಡ ನಾವು ಮಲಗಬಹುದು. ಪೂರ್ವಕ್ಕೆ ನಿತ್ಯ ಮಲಗೋದ್ರಿಂದ ನಮಗೆ ವಿಶೇಷವಾಗಿ ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳಿರ್ತವೆ ಸ್ನೇಹಿತರೆ. ಹೃದಯ ಸಂಬಂಧಿ ಅಂದರೆ ಹಾರ್ಟ್ ಅಟ್ಯಾಕ್ಸ್ ಆಗ್ಬೋದು, ಬಾಡಿಯಲ್ಲಿ ಕೊಲೆಸ್ಟ್ರಾಲ್ ಆಗ್ಬೋದು, ಆಮೇಲೆ ಕೆಲವೊಂದು ಬಾರಿ ಏನಾರ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಸಂದರ್ಭಗಳು ಕೂಡ ಕೆಲವೊಂದು ಬಾರಿ ಪೂರ್ವಕ್ಕೆ ತಲೆ ಮಾಡಿದಾಗ ಅವು ಸ್ವಲ್ಪ ಮಟ್ಟಿಗೆ ಅನಾರೋಗ್ಯ ಸಮಸ್ಯೆಗಳನ್ನು ತಡೆಯುತ್ತೆ ಅಂತ ಭಗವಂತ ಹೇಳ್ತಾನೆ. ಭಗವಂತ ಅಂತಂದರೆ ಇಲ್ಲಿ ಸೂರ್ಯನಾರಾಯಣ ಅಂತ ನಾವು ಅಂತೀವಿ. ಏನಂದರೆ ಸೂರ್ಯನಾರಾಯಣನಿಗೆ ಇರ್ತಕ್ಕಂಥದ್ದು ಏನಪ್ಪ ಅಂದರೆ ಆತ್ಮಕಾರಕ, ಅಂದರೆ ನಮ್ಮ ಮನಸ್ಸಿನೊಳಗಿರ್ತಕ್ಕಂಥ ಒಂದು ಆತ್ಮ. ಅಂದರೆ ನಾವು ಪ್ರಾಣ ಬಿಟ್ಟ ಮೇಲೆ ಆತ್ಮ ಅನ್ನೋದು ನಮಗೆ ಕಾಣೋದಿಲ್ಲ. ಒಂದು ಹೆಬ್ಬಟ್ಟಿನ ಅಂದರೆ ಈ ಅಂಗುಷ್ಟದ ಒಂದು ಪ್ರಮಾಣದಲ್ಲಿ. ಹಾಗಾಗಿ ಅಂದರೆ ಪೂರ್ವದಿಕ್ಕೆ ಮಲ್ಕೊಂಡ್ರೆ ಕೆಲವೊಂದು ಕಾಯಿಲೆಗಳು ನಾವು ವಿಶೇಷವಾಗಿ ದೂರ ಮಾಡ್ಬೋದು ಅಂತ ನಮ್ಮ ಪುರಾಣಗಳಲ್ಲಿ ಹೇಳ್ತಾರೆ. ಹಾಗೆ ಜೊತೆಗೆ ಪೂರ್ವದಿಕ್ಕಿಗೆ ತಲೆ ಮಾಡಿ ಮಲ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಜ್ಞಾನಾರ್ಜನೆ ಜಾಸ್ತಿ, ಆಮೇಲೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಏನಾಗುತ್ತೆ ಅಂದರೆ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಆಮೇಲೆ ನಮಗೆ ಕಣ್ಣಿನ ಸಮಸ್ಯೆಗಳು ಅಥವಾ ಅರ್ಧ ತಲೆನೋವು ಅಂದರೆ ತಲೆನೋವು ಆಗ್ಬೋದು, ಕಣ್ಣುನೋವು ಆಗ್ಬೋದು, ಮೂಗಿನ ಕೆಲವೊಂದು ಕಿವಿಗಳ ಸಮಸ್ಯೆಗಳು ENT ಅಂತ ಅಂತೀವಲ್ವ, ಆ ಸಮಸ್ಯೆ ಕೂಡ ದೂರ ಆಗುವಂತ ನಾವು ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಪೂರ್ವ ದಿಕ್ಕಿಗೆ ಮಲ್ಕೊಳ್ಳೋದು ಅತ್ಯುತ್ತಮ, 100ಕ್ಕೆ 70ರಿಂದ 80 ಭಾಗದಷ್ಟು ಶ್ರೇಷ್ಠ ಅಂತ ನಾವಿಲ್ಲಿ ಹೇಳ್ಕೋಬೇಕಾಗುತ್ತೆ. ಹಾಗೆ ಇನ್ನೊಂದು ಏನಂತಂದರೆ ಪೂರ್ವಕ್ಕೆ ಮಲಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಏನಂತಂದರೆ ಮುಖ ಪಶ್ಚಿಮಕ್ಕಿರುತ್ತೆ ನಮ್ಮದು. ಆ್ಯಕ್ಚುಲಾಗಿ ಪಶ್ಚಿಮಕ್ಕಿದ್ದಾಗ ನಾವು ಎದ್ದ ತಕ್ಷಣ ಏನಂದರೆ ಕೈ ತೊಗೋಬೇಕು. ಈಗ ಎರಡು ಕೈಗಳನ್ನು ತೊಗೊಂಡು ಒಂದು ಮಂತ್ರ ಇದೆ, ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಈ ಮೂರು ಮಂತ್ರಗಳನ್ನ ಹೇಳ್ಕೊಂಡು ನಾವು ಯಾವಾಗಲೂ ಬಲಕ್ಕೆ ಅಂದರೆ ನಾವು ಮಲ್ಕೊಂಡಿರ್ತೀವಿ ಸ್ನೇಹಿತರೆ, ಅಂದರೆ ಎಡಭಾಗಕ್ಕೆ ಹೇಳಬಾರ್ದು, ಯಾವಾಗಲೂ ಬಲಭಾಗಕ್ಕೆ ನಾವು ಹೇಳಬೇಕಾಗುತ್ತೆ. ನಾವು ಪೂರ್ವದಿಕ್ಕಿಗೆ ಮಲ್ಕೊಂಡ್ರೆ ನಮ್ಮ ರೈಟ್ ಸೈಡ್ ಅಂದರೆ ಉತ್ತರಕ್ಕೆ, ಅಂದರೆ ಕುಬೇರನ ದಿಕ್ಕಾಗುತ್ತೆ. ಹಾಗೆ ನಮಗೆ ಉತ್ತರ ಉತ್ತರ ಅಭಿವೃದ್ಧಿ ಆಗಲಿ ಅಂತೇಳಿ ಆ ಬೆಳಗ್ಗೆ ಎದ್ದು ನಾವು ಇದನ್ನು ಮಂತ್ರ ಹೇಳ್ಕೊಂಡು ಎದ್ದು ಹೋಗಬೇಕಾಗತ್ತೆ. ಹಾಗಾಗಿ ಪೂರ್ವದಿಕ್ಕಿಗೆ ಮಲ್ಕೊಳ್ಳೋದು ಅತ್ಯಂತ ಶ್ರೇಷ್ಠ ಸ್ನೇಹಿತರೆ. ನೆಕ್ಸ್ಟ್ ದಕ್ಷಿಣಕ್ಕೆ ನಾವು ಮಲ್ಕೊಂಡ್ರೆ ಏನಾಗುತ್ತೆ ಅಂದರೆ ಆಯುಷ್ಯ ಹಾಗೂ ಆಯುಷ್ಯ ಪ್ರಮಾಣ ವೃದ್ಧಿ ಆಗುತ್ತೆ. ಜೊತೆಗೆ ಏನಂತಂದರೆ ಮಾನಸಿಕ ನೆಮ್ಮದಿ, ಶಾಂತಿ ಮತ್ತು ಹೆಚ್ಚುತ್ತೆ. ಯಾಕೆ ಅಂತಂದರೆ ದಕ್ಷಿಣಕ್ಕೆ ಅಧಿಪತಿ ಬಂದು ನಮಗೆ ಜನರಲ್ಲಾಗಿ ಪಿತೃದೇವತೆಗಳು ಅಂದರೆ ನಮ್ಮ ಹಿರಿಯರು, ನಮ್ಮ ಸತ್ತಿರ್ತಕ್ಕಂಥ ಪೂರ್ವಜರು ಅಂತ ಹೇಳ್ತೀವಿ. ಹಾಗೂ ಯಮನ ದಿಕ್ಕು ದಕ್ಷಿಣಕ್ಕೆ ತಲೆ ಮಾಡಿ ನಾವು ಮಲ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಪಿತೃಗಳ ಆಶೀರ್ವಾದ ಆಗುತ್ತೆ. ಪಿತೃಗಳಂದರೆ ನಮ್ಮ ತೀರ್ಕೊಂಡಿರ್ತಕ್ಕಂಥಲ್ಲ ಅವರುಗಳ ಆಶೀರ್ವಾದ, ನಮ್ಮ ಕುಟುಂಬದವರ ಆಶೀರ್ವಾದ. ಜೊತೆಗೆ ಏನಾಗುತ್ತೆ, ಯಮನ್ ದಿಕ್ಕಾಗಿರೋದ್ರಿಂದ ಏನಾಗುತ್ತೆ ಅಂದರೆ ಯಮ ನಮಗೆ ಏನಾಗ್ತಾನೆ ಆಲ್ಮೋಸ್ಟ್ ಅನ್ನೋದು ದಕ್ಷಿಣಕ್ಕೆ ತಲೆ ಮಾಡಿ ಮಲ್ಕೊಂಡಾಗ ಯಮ ಉತ್ತರ ನೋಡ್ತಿರ್ತಾನೆ. ಅವಾಗ ಏನಾಗುತ್ತೆ, ಉತ್ತರಕ್ಕೆ ನಮ್ಮ ಕಾಲು ಕಾಣುತ್ತೆ. ಉತ್ತರಕ್ಕೆ ನಮ್ಮ ಕಾಲು ಅಂದರೆ ಕಾಲಿನ ಬಂದು ಜನರಲ್ ನಾವು ಹೇಳ್ತೀವಿ ಶನಿ ಅಂತ, ಪಾದ ಶನಿ ಅಂತ ಅಂತೀವಿ ನಾವು. ಹಾಗಾಗಿ ಏನಾಗುತ್ತೆ ಅಂದರೆ ನಮ್ಮ ಪಾದಗಳನ್ನು ಅಂದರೆ ನಮ್ಮ ಕರ್ಮಸ್ಥಾನವನ್ನು ನೋಡಿದಾಗ, ನಮ್ಮ ಪಾದಗಳಂದರೆ ನಮ್ಮ ಭೂಮಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ನಮ್ಮ ಬಾಡಿಲಿರ್ತಕ್ಕಂಥ ಬ್ಲಡ್ ಸರ್ಕ್ಯುಲೇಷನ್ಸ್ ಎಲ್ಲ ಕೂಡ ಅಲ್ಲಿಗೆ ಕಾಲ ಮೇಲೆ ಡಿಪೆಂಡ್ ಆಗ್ತದೆ. ನಮ್ಮ ಕಾಲಿನ ಪೂರ ಮನುಷ್ಯನ ದೇಹದ ಶರೀರ ಪೂರ್ಣ ವೆಯ್ಟ್ ಅಥವಾ ಭಾರ ಅಂತಕ್ಕಂಥ ಕಾಲುಗಳ ಮೇಲೆ ಬೀಳುತ್ತೆ. ಹಾಗಾಗಿ ಅಂದರೆ ನಮಗೆ ಯಮನ ಒಂದು ದೃಷ್ಟಿ ನಮ್ಮ ಕಾಲ ಮೇಲೆ ಅಂದರೆ ಕರ್ಮದ ಮೇಲೆ ಬಿದ್ದಾಗ ನಮಗೆ ಆಲ್ಮೋಸ್ಟ್ ಅಲ್ಲ ಅಂದರೆ ಮೂಳೆಗಳೆಲ್ಲ ಗಟ್ಟಿಯಾಗುತ್ತೆ, ನಾವಲ್ಲಿ ಚೆನ್ನಾಗಿರಬೇಕು ಅಂತ ಅನಿಸುತ್ತೆ. ಹಾಗಾಗಿ ವಿಶೇಷವಾಗಿ ಏನಂದರೆ ಕೆಲವೊಂದು ಬಾರಿ ಈ ಮದುವೆ ಆಗೋ ತನಕ ಕೆಲವೊಬ್ಬರನ್ನ ದಕ್ಷಿಣಕ್ಕೆ ಮಲಗಿಸೋದಿಲ್ಲ. ಮಕ್ಳಿಗೆ ಗೊತ್ತಿರುತ್ತೆ, ಚೆನ್ನಾಗಿ ನೀವು ವಿದ್ಯಾಭ್ಯಾಸ ಆಗಬೇಕು, ಒಳ್ಳೆಯ ಉದ್ಯೋಗ ಸಿಗಬೇಕು, ಆಮೇಲೆ ಮದುವೆ ಆದರೆ ಒಳ್ಳೆ ಹೆಣ್ಣು ಸಿಗಬೇಕು ಅಂತ ಪೂರ್ವಕ್ಕೆ ನಾವು ಹೇಳ್ತೀವಿ. ನಾವು ಕೂಡ ಅದೇ ಸಜೆಷನ್ ಹೇಳ್ತೀವಿ. ಆದರೆ ಕೆಲವೊಂದು ಬಾರಿ ಏನಾಗುತ್ತೆ, ಜಾತಕದಲ್ಲಿ ಮಂಗಳಗ್ರಹ ದೋಷ ಅಂತ ಒಂದಿರೋ ಸ್ನೇಹಿತರೆ. ಈ ಮಂಗಳಗ್ರಹ ದೋಷ ಇದೊಂದು ಸ್ವಲ್ಪ ಭಾಳ ಡಿಫೆಕ್ಟು. ಒಂದು ನೆಕ್ಸ್ಟ್ ವಿಡಿಯೋ ಅದರಲ್ಲಿ ನಾನು ಮಾಡ್ತೀನಿ ಸ್ನೇಹಿತರೆ. ಮದುವೆ ವಿಚಾರವಾಗಿ ಇನ್ನೊಂದು 2-3 ವಿಡಿಯೋ ಮಾಡ್ತೀನಿ ಮುಂದಿನ ದಿನಗಳು ಮಾಡಿದಾಗ ಕುಜದೋಷ ಬಗ್ಗೆ ಸಂಪೂರ್ಣ ವಿವರ ಹೇಳ್ತೀನಿ. ಈ ಮಂಗಳಗ್ರಹ ದೋಷ ಜಾತಕದಲ್ಲಿ 6ನೇ ಮನೆ ರೋಗಸ್ಥಾನದಲ್ಲಿ, ಸಪ್ತಮ ಭಾವ ಗಂಡ ಹೆಂಡತಿ ಮೇಲೆ ಜಗಳ ತರ್ತಕ್ಕಂಥದ್ದು, ಅಷ್ಟಮ ಭಾವ ಕುಜ 8ನೇ ಮನೆಗಿದ್ದರೆ ಗಂಡನ ಸಾವು ಅಥವಾ ಮದುವೆ ಆದ ತಕ್ಷಣ ಹೆಂಡತಿ ಸಾವು, ಇವು ಬರಬಾರ್ದಂತಂದ್ರೆ ಏನಂದರೆ ಮದುವೆಗಿನ್ನ ಬಿಫೋರು ಎಜುಕೇಷನ್ ಅಥವಾ ಉದ್ಯೋಗ ಆದಮೇಲೆ ಕೂಡ ನಾವು ಏನೋ ಬಟ್ ಉದ್ಯೋಗ ಆಗೋ ತನಕ ನಾವು ಪೂರ್ವ ದಿಕ್ಕಿಗೆ ತಲೆ ಮಾಡಬೇಕು, ಉದ್ಯೋಗ ಸಿಗೋ ತನಕ ಪೂರ್ವ ದಿಕ್ಕಿಗೆ ತಲೆ ಮಾಡಿ ಮಲ್ಕೋಬೇಕು. ಮದುವೆಗಳಿಗೆ ಯಾರು ನೋಡ್ತಿರ್ತೀರಲ್ವ ಅವರೆಲ್ಲ ಕೂಡ ದಕ್ಷಿಣಕ್ಕೆ ತಲೆ ಮಾಡಿ ಮದುವೆ ಆಗೋ ತನಕ ಮಲಗ್ಬೋದು. ಮದುವೆ ಆದಮೇಲೆ ಕೂಡ ಗಂಡ ಹೆಂಡತಿ ಕೂಡ ನೀವು ದಕ್ಷಿಣಕ್ಕೆ ತಲೆ ಮಾಡಿ ಮಲಗ್ಬೋದು ಅಂತ ಹೇಳ್ತೀವಿ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಏನಾಗುತ್ತೆ ಜನರಲಾಗಿ ಅಂತಂದರೆ ಇಷ್ಟು ಬರ್ತದೆ. ಇನ್ನು ದಕ್ಷಿಣಕ್ಕೆ ನಮಗೆ ಕೆಲವೊಂದು ಬಾರಿ ಏನಾಗುತ್ತೆ ಮಲ್ಕೊಳೋದ್ರಿಂದ ಅಂದರೆ ತಾಯಿ ಆಶೀರ್ವಾದ ಚೆನ್ನಾಗಿರ್ತದೆ. ದಕ್ಷಿಣಕ್ಕೆ ನಾವು ತಲೆ ಮಾಡಿ ಮಲ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಉತ್ತರ ದಿಕ್ಕಿಗೆ ನಾವು ಎದ್ದ ತಕ್ಷಣ ಕಾಣುತ್ತೆ. ಉತ್ತರ ಅಂದರೆ ಕುಬೇರ ಅಥವಾ ಗುರುಗ್ರಹ ಅಂತ ಅಂತೀವಿ ನಾವು. ಬುಧಗ್ರಹ ಈಶಾನ್ಯ ಮೂಲೆಗೆ, ಉತ್ತರ ದಿಕ್ಕು ಬಂದು ಗುರುಗ್ರಹ. ಗುರುಗ್ರಹ ಬಂದು ಏನಂದರೆ ಆಯುಷ್ಯಕಾರಕ, ಜೊತೆಗೆ ಆಯುಷ್ಯ ಅಂದರೆ ಒಂದು ಆತ್ಮಕಾರಕ, ಹಾಗೂ ಗುರು ಬಂದು ಧನಕಾರಕ, ಬಂಗಾರಕ್ಕೆ ಅಧಿಪತಿ. ಆಮೇಲೆ ನಮ್ಮ ಜಾತಕದಲ್ಲಿ ಕೆಲವೊಂದು ಒಳ್ಳೆಯ ಕೆಲಸಗಳಾಗಬೇಕಾದ್ರೆ, ಮದುವೆ ಚೆನ್ನಾಗಿರಬೇಕಾದ್ರೆ, ನಮ್ಮ ಉತ್ತಮ ಸಂತಾನ, ಉತ್ತಮ ದಾಂಪತ್ಯ ಜೀವನ ಹಾಗೂ ನಮ್ಮ ಉತ್ತಮ ತಂದೆ ತಾಯಿ ಜೊತೆಗೆ ಒಳ್ಳೆಯ ಸಂಬಂಧ ಹೊಂದಿರಬೇಕಂದ್ರೆ ಗುರುಗ್ರಹ ನಮಗೆ ಭಾಳ ಇಂಪಾರ್ಟೆಂಟ್ ಆಗಿ ಸ್ನೇಹಿತರೆ. ಅದಕ್ಕೆ ಏನು ಹೇಳ್ತೀವಿ ಅಂತಂದರೆ ಜಾತಕದಲ್ಲಿ ಲಗ್ನದಲ್ಲಿ ಗುರು ಇದ್ದರೆ ಕೋಟಿ ಪಾಪಗಳನ್ನು ಕಳೆಯುತ್ತೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಜಾತಕದಲ್ಲಿ ಗುರು ಯಾವ ಮನೇಲಿರುತ್ತೆ ಅದನ್ನು ನೋಡ್ಕೋಬೇಕಾಗತ್ತೆ. ಹಾಗಾಗಿ ಇಲ್ಲಿ ದಕ್ಷಿಣಕ್ಕೆ ತಲೆ ಮಾಡಿ ಮಲಗೋದು, ಉತ್ತರ ದಿಕ್ಕನ್ನು ನಾವು ಎದ್ದ ತಕ್ಷಣ ನೋಡೋದ್ರಿಂದ ಅಲ್ಲಿ ಕೂಡ ಆಗುತ್ತೆ. ಆಮೇಲೆ ಮತ್ತೆ ನಮ್ಮ ರೈಟ್ ಸೈಡಿಂದ ಹೇಳ್ತೀವಿ ನಾವು, ಅಂದರೆ ಬಲಗಡೆಯಿಂದ ಎದ್ದೇಳ್ಬೇಕಾದ್ರೆ ಏನಂತೆ ಪೂರ್ವ ದಿಕ್ಕು ಕಾಣುತ್ತೆ. ಪೂರ್ವ ದಿಕ್ಕಂದರೆ ಪೂರ್ವ ದಿಕ್ಕಿಗೆ ಎದ್ದೇಳೋದಂದರೆ ಬಲಗಡೆ ಕೈ ಬಲಗಡೆ ಸೈಡಿಂದ ಎದ್ದೇಳೋದ್ರಿಂದ ಪೂರ್ವ ದಿಕ್ಕು ಕೂಡ ಸೂರ್ಯ ಆಗ್ತದೆ. ಹಾಗಾಗಿ ನಮಗೆ ಅದು ಶುಭ ಅಂತ ನಮಗೆ ಅನ್ಸುತ್ತೆ ಸ್ನೇಹಿತರೆ. ನೆಕ್ಸ್ಟು ಪಶ್ಚಿಮ ದಿಕ್ಕಿಗೆ ತಲೆ ಇಟ್ಟು ಮಲಗಿದ್ರೆ ಏನಾಗುತ್ತೆ ಅಂದರೆ ನಾವು ಸೂರ್ಯನಿಗೆ ಕಾಲು ತೋರಿಸಿದಾಗ ಆಗುತ್ತೆ. ಪಶ್ಚಿಮ ದಿಕ್ಕಿಗೆ ತಲೆ ಇಟ್ಟು ಮಲಗಿದರೆ ಅದು ಶನಿ ದಿಕ್ಕಂತ. ಶನಿ ಏನಪ್ಪ ಅಂದರೆ ಮನಸ್ಸಿಗೆ ಚಿಂತೆಗಳನ್ನು, ವ್ಯಾಧಿಗಳನ್ನು, ಕಷ್ಟಗಳನ್ನು, ನಮ್ಮ ಸಾವನ್ನು, ನಮ್ಮ ಮುಂದೆ ಬರ್ತಕ್ಕಂಥ ಅನೇಕ ಪೀಡೆಗಳನ್ನು ಎಲ್ಲ ತೋರಿಸುತ್ತೆ. ಒಟ್ಟು ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಕೆಟ್ಟ ಕೆಟ್ಟ ಕನಸುಗಳು ಬೀಳೋದು, ನಮ್ಮ ಸಾವುಗಳನ್ನು ನಾವೇ ತಂದ್ಕೊಳ್ತಕ್ಕಂಥದ್ದು, ಕೆಲವೊಂದು ಕೆಟ್ಟ ಕನಸುಗಳಾಗ್ಬೋದು, ಮನೆಯಲ್ಲಿ ಯಾರ್ದಾರು ಕುಟುಂಬದವರ ಸಾವುಗಳು ಬರ್ತಕ್ಕಂಥದ್ದು, ಆಮೇಲೆ ಪದೇ ಪದೇ ಸತ್ತೋರು ಏನಾರು ಕನಸಿಗೆ ಬರ್ತಾರೆ ಅಂದರೆ ನೀವು ಮೋಸ್ಟ್ಲಿ ಪಶ್ಚಿಮ ದಿಕ್ಕಿಗೆ ತಲೆ ಮಾಡಿ ಮಲ್ಕೊಂಡ್ರೆ ಇರ್ತಿರುತ್ತೆ. ಆಮೇಲೆ ಇನ್ನೊಂದೇನು ಜನ ಇದಕ್ಕೆ ಭಾಳ ವ್ಯತಿರಿಕ್ತ ಅಂದರೆ ನನ್ನ ಒಂದು 35-40 ವರ್ಷದ ಅನುಭವದಲ್ಲಿ ಹೇಳೋದಾದರೆ, ಪಶ್ಚಿಮ ದಿಕ್ಕಿಗೆ ತಲೆ ಮಾಡಿ ಮಲ್ಕೊಳೋರಿಗೆ ಆಯುಷ್ಯ ಪ್ರಮಾಣ ಕಡಿಮೆ ಆಗುತ್ತೆ. ಗಂಡು ಮಕ್ಕಳು ತಲೆ ಮಾಡಿ ಮಲ್ಕೊಂಡ್ರೆ ಹೆಂಡತಿ ಬೇಗ ಸಾಯ್ತಾಳೆ. ನೋಡಿರಿ ಎಂಥ ವಿಚಿತ್ರ ನನ್ನ ಅನುಭವದಲ್ಲಿ ಅಂತಂದರೆ, ನನಗೊಂದು 30-35 ವರ್ಷದಿಂದ ಈ ಮದುವೆ ವಿಚಾರ, ಮತ್ತೊಂದು ವಿಚಾರ, ಹೆಲ್ತ್ ವಿಚಾರ, ಈ ಡೈವರ್ಸ್ ವಿಚಾರ, ಇದರಲ್ಲಿ ಎಷ್ಟು ಒಂದು ಇದರಲ್ಲಿ ಸ್ಟಡಿ ಮಾಡಿದ ಸ್ನೇಹಿತರೆ ನನ್ನ ಕ್ಲೈಂಟ್ಸಿಂದ ಅಂತಂದರೆ, ಕೆಲವೊಬ್ರು ಹೇಳ್ತಾರೆ, ನಮ್ಮ ಯಜಮಾನರು ಏನು ಕೇಳಿಲ್ಲ ರೀ, ಬರೇ ಪಶ್ಚಿಮ ದಿಕ್ಕ ತಲೆ ಮಾಡಿ ಮಲ್ಕೊತಿದ್ರು, ಅನಿರೀಕ್ಷಿತವಾಗಿ ಸಾವು ಬಂದ್ಬಿಡ್ತು, 35 ವರ್ಷ 36 ವರ್ಷ. ಅದಕ್ಕೇನೆಂದರೆ ಯಾವಾಗಲೂ ಗಂಡ ಹೆಂಡತಿ, ಗಂಡ ಆಗಲಿ ಅಥವಾ ಹೆಣ್ಣಾಗಲಿ, ಗಂಡನಾಗಲಿ ಅಥವಾ ಹೆಂಡತಿ ಆಗಲಿ, ಯಾರೂ ಕೂಡ ಪಶ್ಚಿಮ ದಿಕ್ಕಿಗೆ ತಲೆ ಮಾಡಿ ಮಲ್ಕೋಬಾರದು ಸ್ನೇಹಿತರೆ. ಮಲ್ಕೊಂಡ್ರೆ ಏನಾಗುತ್ತೆ ಅಂದರೆ ಅವ್ರ ಆಯುಷ್ಯ ಕಡಿಮೆ ಆಗುತ್ತೆ. ಯಾರು ಮಲ್ಕೊತಾರೋ ಇಬ್ಬರಲ್ಲೊಬ್ಬರಿಗೆ ಅಂದರೆ ಬೇಗ ಸಾವು ಬರುತ್ತೆ. ಯಾವ ರೀತಿಯ ಕೆಲವೊಂದು ಕೆಟ್ಟ ಕಾಯಿಲೆಗಳಾಗ್ಬೋದು, ಬ್ರೈನ್ ಸ್ಟ್ರೋಕ್ ಆಗ್ಬೋದು, ಕರುಳು ಕ್ಯಾನ್ಸರ್ಸ್ ಆಗ್ಬೋದು, ಹೆಣ್ಮಕ್ಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಬರುತ್ತೆ ಸ್ನೇಹಿತರೆ. ಈ ಥರದ ಕೆಲವೊಂದು ಬರ್ತಕ್ಕಂಥ ಚಾನ್ಸ್ ಜಾಸ್ತಿ ಇರುತ್ತೆ. ಹಾಗೆ ನಮಗೆ ಸಾವು ಕೊಡ್ತಕ್ಕಂಥನೋ, ಆಯುಷ್ಯ ಕಂಟಕ ತರ್ತಕ್ಕಂಥನೋ, ನಮ್ಮ ಅನಾರೋಗ್ಯ ತರ್ತಕ್ಕಂಥನೋ, ಆಮೇಲೆ ಜನರಲಾಗಿ ಶ್ವಾಸಕೋಶದಲ್ಲಿ ಕೆಲವೊಂದು ಬಾರಿ ನೀರು ಉತ್ಪತ್ತಿ ಆಗ್ತಕ್ಕಂಥದ್ದು, ಕಫ ಉತ್ಪತ್ತಿ ಆಗ್ತಕ್ಕಂಥದ್ದು, ಕರುಳು ಇನ್ಫೆಕ್ಷನ್ಸ್ ಆಗ್ತಕ್ಕಂಥದ್ದು, ಇವೆಲ್ಲ ಕೂಡ ಒಟ್ಟು ಕಫ ನೀರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು ಬರ್ತಕ್ಕಂಥದ್ದು, ಅಸ್ತಮ ಆಗಿರ್ಬೋದು, ಇವೆಲ್ಲ ಕೂಡ ನಮಗೆ ಶನಿಗೆ ಸಂಬಂಧಪಡುತ್ತೆ. ಹಾಗಾಗಿ ಏನಂದರೆ ನಾವು ಪಶ್ಚಿಮ ದಿಕ್ಕಿಗೆ ತಲೆ ಮಾಡಿ ಮಲಗೋದು ಅಷ್ಟು ಸೂಕ್ತ ಅಲ್ಲ ಅಂತ ನಮ್ಮ ಶಾಸ್ತ್ರ ಹೇಳಿ ಸ್ನೇಹಿತರೆ. ನೆಕ್ಸ್ಟು ಉತ್ತರ. ಉತ್ತರಕ್ಕೆ ಜನರಲಾಗಿ ಏನಾಗುತ್ತೆ, ತಲೆ ಮಾಡಿ ನಾವು ಮಲ್ಕೊಂಡಾಗ ಉತ್ತರ ಬಂದು ಕಾನ್ಸಂಟ್ರೇಷನ್ ಕಡಿಮೆ, ನಮಗೇನೆಂದರೆ ಮನೋಧೈರ್ಯ ಕಡಿಮೆ ಆಗುತ್ತೆ. ಉತ್ತರ ದಿಕ್ಕಿಗೆ ಮನೋಧೈರ್ಯ ಕಡಿಮೆ ಆಗುತ್ತೆ. ಆಮೇಲೆ ಇಲ್ಲಿ ಜನರಲಾಗಿ ಏನಂದರೆ ಅಯಸ್ಕಾಂತ ಅಥವಾ ಧ್ರುವಗಳ ಒಂದು ಘರ್ಷಣೆ ಇರ್ತದೆ ಯಾವಾಗಲೂ ಉತ್ತರ ದಿಕ್ಕಿಗೆ. ಹಾಗಾಗಿ ಅದು ಶರೀರದ ಮೇಲೆ, ಬುದ್ಧಿ ಮೇಲೆ ಪರಿಣಾಮ ಉಂಟಾಗುತ್ತೆ. ಜೊತೆಗೆ ಇನ್ನೊಂದು ಏನಾಗುತ್ತೆ, ಆಲ್ಮೋಸ್ಟ್ ಅಲ್ಲಿ ಅಂದರೆ ಉತ್ತರ ದಿಕ್ಕಿಗೆ ಮೇಲೆ ಕಾನ್ಸಂಟ್ರೇಷನ್ ಇಲ್ಲ, ಯಾವುದೇ ಕೆಲಸಗಳು ಬೇಗ ಆಗೋದಿಲ್ಲ. ನೋಡಿ, ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ ಸ್ನೇಹಿತರೆ, ಪೂರ್ವ ದಿಕ್ಕಿಗೆ ಮಲಗಿದಾಗ ನಿಮಗೆ 100ಕ್ಕೆ 60ರಿಂದ 70% ನೀವೆಲ್ಲೇ ಹೋಗಿ ಕೆಲಸ ಆಗುತ್ತೆ. ದಕ್ಷಿಣಕ್ಕೆ ನೀವು ಏನಂದರೆ ಮದುವೆ ವಿಚಾರಗಳಾಗಲಿ, ಮತ್ತೊಂದು ವಿಚಾರಗಳಿಗೆ ಭೂಮಿ ತಗೊಳೋದು, ಸೈಟ್ ತಗೊಳೋದು, ಮನೆ ಕಟ್ತಕ್ಕಂಥವ್ರು, ಆಮೇಲೆ ಹೊಸದಾಗಿ ಏನಾರು ತೊಗೊಳ್ತಕ್ಕಂಥವ್ರು ಕೂಡ ನೀವು ಗಂಡ ಹೆಂಡತಿಗಳು ಇಬ್ಬರು ದಕ್ಷಿಣಕ್ಕೆ ಮಲಗಿದರೆ ನೋಡಿ, ಜನರಲಾಗಿ ಹೇಳ್ತಾರೆ ಏನಂದರೆ ಮದುವೆ ಆದಮೇಲೆ ಗಂಡ ಹೆಂಡತಿ ದಕ್ಷಿಣಕ್ಕೆ ತಲೆ ಮಾಡಿ ಮಲ್ಕೋಬೇಕು. ದಕ್ಷಿಣ ಅಂದರೆ ಏನಂದರೆ ಒಂದು ಭೂಮಿ ದೇವರು, ಅಂದರೆ ಭೂಮಿ ತಾಯಿ ಅಥವಾ ಭೂ ವರಾಹ ದೇವರು ಅಂತೀವಿ ನಾವು. ಅಲ್ಲಿ ಇಬ್ಬರು ಗಂಡ ಹೆಂಡತಿ ಮಾಡಿ ಸಂಸಾರಗಳನ್ನು ಮಾಡಿ ಉತ್ತಮ ಸಂತಾನ ಪಡಿಬೇಕಾದ್ರೆ ಏನಾಗುತ್ತೆ ಅಂತಂದರೆ ಯಮನ ದೃಷ್ಟಿ ಇರಬಾರ್ದು. ಯಮನ ದೃಷ್ಟಿ ಇದ್ದರೆ ಏನಾಗುತ್ತೆ, ಟೆನ್ಷನ್ ಜಾಸ್ತಿ ಇರುತ್ತೆ. ಆಮೇಲೆ ಬಲಗಡೆಯಿಂದ ನೀವು ಪ್ರತಿದಿನ ಗಂಡ ಹೆಂಡತಿ ಮಲ್ಕೊಂಡು ಬಲಗಡೆ ಭಾಗದಿಂದ ಇದ್ದಾಗ ಅಲ್ಲಿ ಸೂರ್ಯನ ಆಶೀರ್ವಾದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಪಿತೃಗಳ ಆಶೀರ್ವಾದ ಆಗುತ್ತೆ. ಆಮೇಲೆ ಜೊತೆಗೆ ನೀವೇನಾರ ಒಂದು ಸೈಟ್ ತಗೊಳೋದು, ಮನೆ ತಗೊಳೋದು, ಮನೆ ಕಟ್ಟಿಸ್ತಕ್ಕಂಥದ್ದು, ಆಮೇಲೆ ಸಾಲಗಳು ಜಾಸ್ತಿ ಆಗಲ್ಲ ಸ್ನೇಹಿತರೆ. ದಕ್ಷಿಣಕ್ಕೆ ಮಲ್ಕೊಂಡ್ರೆ ಒಂದು ತಿಳ್ಕೊಳ್ರಿ, ಸಾಲಗಳು ಜಾಸ್ತಿ ಆಗಲ್ಲ. ಆಮೇಲೆ ಸಾಲ ತೀರಿಸ್ಬೇಕಾದ್ರೆ ಕೂಡ ಕೆಲವೊಂದು ಬಾರಿ ದಕ್ಷಿಣಕ್ಕೆ ನಾವು ಮಲ್ಕೋಬೇಕಾಗತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ ಜಾತಕದಲ್ಲಿ ಕೆಲವೊಂದು ಹೆಣ್ಮಕ್ಳಿಗೆ ಈ ಕುಜದೋಷದ ಕಂಟಕಿದ್ದಾಗ ನಾನು ಹೇಳ್ತಾ ಇರ್ತೀನಿ ಏನಂದರೆ, ದಕ್ಷಿಣಕ್ಕೆ ಮುಖ ಮಾಡಿ ಶುಕ್ರವಾರ, ಮಂಗಳವಾರ ಹಾಗೂ ಗುರುವಾರ ಲಲಿತಾ ಸಹಸ್ರ ಪಾರಾಯಣ ಮಾಡಿರಿ ಅಂತ. ಇದು ನಿಮಗೊಂಥರ ವಿಚಿತ್ರ ಅನಿಸ್ಬೋದು. ನಾನು ನೆಕ್ಸ್ಟು ಕುಜದೋಷದಲ್ಲಿ ಇದನ್ನು ಡೀಟೇಲಾಗಿ ಹೇಳ್ತೀನಿ. ಬಟ್ ಇದು ಸತ್ಯ. ಇದು ಕೆಲವೊಂದು ಬಾರಿ ನಾನು ಕ್ಲೈಂಟ್ಸಿಗೆ ಮಾಡಿಸಿದ್ದೀನಿ, ನಾನು ಸಕ್ಸಸ್ ಕೂಡ ಕಂಡಿದ್ದೀನಿ. ಹಾಗಾಗಿ ಏನಂತಂದರೆ ಇಲ್ಲಿ ದಕ್ಷಿಣ ಅನ್ನೋದು ಅಷ್ಟು ಇಂಪಾರ್ಟೆಂಟ್. ಉತ್ತರ ದಿಕ್ಕಿಗೆ ಏನಾಗುತ್ತೆ ಅಂದರೆ ನಮಗೆ ಕಾನ್ಸಂಟ್ರೇಷನ್ ಇರೋದಿಲ್ಲ. ಆಮೇಲೆ ಸರಿಯಾಗಿ ನಾವು ಏನೇ ಒಂದು ಕೆಲಸ ಮಾಡೋಕ್ಕಾಗಲ್ಲ. ಮೈಂಡ್ ಒಂಥರ ಬ್ಲಾಂಕ್ ಆಗಿರ್ತದೆ. ಮೈಂಡ್ ಬ್ಲಾಂಕ್ ಅಂದರೆ ಮೆದುಳು ಓಡೋದಿಲ್ಲ. ಉತ್ತರ ದಿಕ್ಕಿನ ತಲೆ ಮಾಡಿ ಮಲ್ಕೊಂಡು ಬೆಳಗ್ಗೆ ಎದ್ದಾಗ ನಮ್ಮ ರಕ್ತ ಸಂಚಾರ ಭಾಳ ಸ್ಲೋ ಇರುತ್ತೆ. ಒಂಥರ ಆಲಸ್ಯ, ಸೋಮಾರಿತನ ಜಾಸ್ತಿ ಇರುತ್ತೆ, ದೇಹ ಬಾಧೆ ಜಾಸ್ತಿ ಇರುತ್ತೆ, ಏನು ಕೆಲಸ ಮಾಡೋಕ್ಕೆ ಉತ್ಸಾಹ ಇರಲ್ಲ. ಬೈತಿರ್ತಾರೆ ನೋಡಿ ಬೆಳಗ್ಗೆ ಎದ್ದು, ಅಯ್ಯೋ ಏನು ದೊಡ್ಡ ಸೋಂಬೇರಿ, ಕೆಲಸ ಮಾಡಲ್ಲ ಬಿಡಲ್ಲ ಅಂತ ಬೈತಿರ್ತಲ್ಲ, ಆ ರೀತಿಗೂ ಒಂದು ಕೇಳ್ತೀವಿ ಸರ್. ಹಾಗಾಗಿ ಜನರಲಾಗಿ ಏನಂದರೆ ನನ್ನ ಪ್ರಕಾರ ಇಷ್ಟಕ್ಕೊಂದಿರ್ತದೆ. ಇನ್ನು ಇದಕ್ಕೆ ನಾವು ಕಂಪೇರ್ ಮಾಡಿಕೊಂಡಾಗ ಈಗ ಏನಾಗುತ್ತೆ ಅಂದರೆ ಈಗ ಉತ್ತರ ದಿಕ್ಕು ಬೇಡ ಬೇಡ ಅಂತ ಅಂತೀನಿ ನಾನು. ಉತ್ತರ ದಿಕ್ಕಿಗೆ ಮಲಗಿದ್ರೆ ಏನಾಗುತ್ತೆ, ಇನ್ನೊಂದು ಸಣ್ಣ ವಿಚಾರ ಹೇಳಿಬಿಡ್ತೀನಿ. ಇಲ್ಲಿ ನಿಮಗೆ ಸಾಲಗಳು ಜಾಸ್ತಿ ಆಗುತ್ತೆ. ಉತ್ತರ ದಿಕ್ಕಿಗೆ ಯಾರು ಗಂಡ ಹೆಂಡತಿ ಮದುವೆಯಾಗಿ ಮಲ್ಕೊಂಡಿರ್ತಾರೋ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊರತೆ ಕುಂದು ಉಂಟಾಗುತ್ತೆ. ಆಮೇಲೆ ಸಾಲಗಳ ಮನೆಗೆ ಜಾಸ್ತಿ ಆಗುತ್ತೆ. ನಿಮ್ಮ ಮದುವೆಗೆ ಬಂದಿರತಕ್ಕಂಥ ಅಥವಾ ವಯಸ್ಸಿರ್ತಕ್ಕಂಥ ಮಕ್ಕಳ ಮದುವೆ ಕೂಡ ಬೇಗ ಆಗೋದಿಲ್ಲ. ಯಾಕಂದರೆ ನೀವು ಯಮನ ಕಡೆಗೆ ಉತ್ತರ ದಿಕ್ಕಿಗೆ ತಲೆ ಮಾಡಿದ್ರೆ ನಿಮ್ಮನ್ನು ಯಮ ನೋಡ್ತಾ ಇರ್ತಾನೆ. ಯಮ ಏನಪ್ಪ ಅಂತಂದ್ರೆ ಬರೇ ಕಂಟಕ, ಸಾವು, ದುರ್ಮರಣ ಕಂಟಕ, ಪ್ರತಿಯೊಂದಕ್ಕೂ ವಿಘ್ನಗಳು ತರ್ತಕ್ಕಂಥ ಭಗವಂತ. ಬಟ್ ಇವರು ಯಮ ಶನಿ ಏನು ಸಹಿತ ನಾವು ತಪ್ಪು ತಿಳ್ಕೊಂಡಿರ್ತೀವಿ. ಅವರು ದೇವರನುಸಾರವಾಗಿ ಒಂದು ಕರ್ಮಗಳನ್ನು, ಒಂದು ಅವರವ್ರ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಒಬ್ಬ ದೇವತೆಗಳಂತ ನಾವು ಹೇಳಿದ್ರೆ ತಪ್ಪಿಲ್ಲ. ಹಾಗಾಗಿ ಉತ್ತರ ದಿಕ್ಕಿಗೆ ಮಲಗಿ ಎಷ್ಟೊಂದು ಸಮಸ್ಯೆಗಳಿದೆ. ಹಾಗಾಗಿ ಅಂದರೆ ನಾವು ಜನರಲ್ಲಾಗಿ ಯಾರೇ ಆಗಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಉದ್ಯೋಗ ಸಿಗೋ ತನಕ ಪೂರ್ವ ದಿಕ್ಕಿಗೆ ತಲೆ ಮಾಡಿ ಮಲ್ಕೊಳ್ಳೋದೇ ಭಾಳ ಸೂಕ್ತ. ಮದುವೆ ಆದಮೇಲೆ ಗಂಡ ಹೆಂಡತಿಗಳು ಅವರ ಸಂಸಾರಗಳನ್ನು ಮಾಡಲಿಕ್ಕೆ, ಮತ್ತೊಂದು ಏನಂದರೆ ಅವರ ಕುಟುಂಬ ಜೀವನ ಚೆನ್ನಾಗಿರ್ಲಿಕ್ಕೆ ಅಂದರೆ ದಕ್ಷಿಣಕ್ಕೆ ತಲೆ ಮಾಡಿ ಮಲ್ಕೊತೀವಿ. ಹಾಗಾಗಿ ಮಂಗಳಗ್ರಹ ಬಂದು ದಕ್ಷಿಣಕ್ಕೆ ಬರ್ತದೆ. ಹಾಗಾಗಿ ನಾವು ಅಲ್ಲಿ ದಕ್ಷಿಣಕ್ಕೆ ಗಂಡ ಹೆಂಡತಿ ಮಲ್ಕೊಂಡಾಗ ಅವರ ಆಯುಷ್ಯ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದರೆ ಇನ್ನೊಂದು ಹೇಳ್ಬೋದು ಏನಂದರೆ ಈ ಸೂರ್ಯ ಮಂಗಳನ ಕಾಂಬಿನೇಷನ್. ಸೂರ್ಯ ಬಂದು ರಾಜ ಅಂತೀವಿ, ಮಂಗಳ ಬಂದು ನಾವು ಸೇನಾಧಿಪತಿ. ಮಂಗಳ ಗ್ರಹ ಕೂಡ ಈ ಕಡೆ ಉತ್ತರ ದಿಕ್ಕಿನ ಕಡೆ ನೋಡ್ತಾ ಇರ್ತಾನೆ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದರೆ ಆರೋಗ್ಯಂ ಭಾಸ್ಕರಾದಿಚ್ಛೇತ್, ಸೂರ್ಯನಿಂದ ಆರೋಗ್ಯನ ಬಯಸಿ ಎಂಬ ಸ್ಮೃತಿ ವಾಕ್ಯ ಅಂತ ನಾವು ಹೇಳ್ತೀವಿ. ಪೂರ್ವ ದಿಕ್ಕು ಬಂದು ಸೂರ್ಯನ ದಿಕ್ಕು. ಆಮೇಲೆ ಸೂರ್ಯನ ಐಶ್ವರ್ಯಕ್ಕೆ ಆರೋಗ್ಯಕ್ಕೆ ಈತ ಪ್ರಧಾನ ದೇವತೆ. ಹಾಗಾಗಿ ಏನಂದರೆ ಪೂರ್ವಕ್ಕೆ ಜನರಲ್ ಮಲ್ಕೊಂಡಾಗ ಒಂದು ಆಪ್ಷನ್ಸು, ದಕ್ಷಿಣಕ್ಕೆ ಮಲ್ಕೊಂಡಾಗ ಒಂದು ಆಪ್ಷನ್ಸ್, ಅದು ನಡ ಮಧ್ಯೆ ಬರ್ತಕ್ಕಂಥದ್ದೇ ಅಗ್ನಿಮೂಲೆ. ಏನಂದರೆ ಪೂರ್ವ ದಿಕ್ಕಿಗೆ ಮಲ್ಕೊಂಡ್ರೆ ನಮ್ಮ ದೇಹದ ಅಂಗಾಂಗಗಳ ಊಟ ಮಾಡತಕ್ಕಂಥ ಪಚನ ಕ್ರಿಯೆ ಆಮೇಲೆ ಚೆನ್ನಾಗಿರುತ್ತೆ. ದಕ್ಷಿಣಕ್ಕೆ ಮಲ್ಕೊಂಡಾಗ ಕೂಡ ಅದೇ ಥರ ಇರುತ್ತೆ. ಬಟ್ ಮಲಬದ್ಧತೆ ಅನ್ನೋದಿರೋದಿಲ್ಲ. ಅಂದರೆ ನಮಗೆ ಏನಾದ್ರು ಯೂರಿನ್ ಪಾಸ್ ಮಾಡೋದಾಗಲಿ, ಮಲಮೂತ್ರ ವಿಸರ್ಜನೆ ಮಾಡೋದ್ರಲ್ಲಿ ಏನಾರು ಸಣ್ಣ ಪುಟ್ಟ ಸಮಸ್ಯೆಗಳಿತ್ತು ಅಂದರೂ ಕೂಡ ನಾವು ಪೂರ್ವ ಅಥವಾ ಜನರಲಾಗಿ ಏನಾಗುತ್ತೆ ದಕ್ಷಿಣ ದಿಕ್ಕಿಗೆ ಮಲಗಿದ್ರೆ ನಡುವ ಮಧ್ಯಕ್ಕೆ ಒಂದು ಮೂಲೆ ಬರ್ತದೆ. ಆ ಮೂಲೆನೇ ಅಗ್ನಿಮೂಲೆ ಅಂತ. ಅಗ್ನಿಮೂಲೆಯಲ್ಲಿ ನಾವು ಅದು ದೃಷ್ಟಿ ನಮ್ಮ ಮಲ್ಕೊಂಡಾಗ ತಲೆ ಮೇಲೆ ನಮ್ಮ ದೇಹದ ಮೇಲೆ ಪರಿಣಾಮ ಬೀರಿದಾಗ ನಮ್ಮ ದೇಹದಲ್ಲಿ ಊಟ ಮಾಡಿರ್ತಕ್ಕಂಥ ಎಲ್ಲ ಒಂದು ಕ್ರಿಯೆಗಳನ್ನು ಅಂದರೆ ಆಹಾರ ಪದಾರ್ಥಗಳನ್ನು ಚೆನ್ನಾಗಿ ಜೀರ್ಣಕ್ರಿಯೆ ಮಾಡಿ ನಮಗೆ ಬೆಳಗ್ಗೆ ಎದ್ದು ಮಲಮೂತ್ರ ವಿಸರ್ಜನೆ ಕೂಡ ಇಷ್ಟು ಅನುಕೂಲ ಮಾಡಿಕೊಡಿಸ್ತೈತೆ. ಹಾಗಾಗಿ ಏನಂದರೆ ಈ ದಿನ ನಾನು ಈ ಸಣ್ಣ ವಾಸ್ತುವಿನ ಸಣ್ಣ ಎಪಿಸೋಡ್ನಲ್ಲಿ ಅಂದರೆ ಪೂರ್ವ ದಿಕ್ಕಿಗೆ ಮಲಗಿದ್ರೆ ಏನಾಗುತ್ತೆ, ಪಶ್ಚಿಮ ದಿಕ್ಕಿಗೆ ಮಲಗಿದ್ರೆ ಏನಾಗುತ್ತೆ, ಹಾಗೂ ಕೆಲವೊಂದು ಬಾರಿ ಏನಾಗುತ್ತೆ ಅಂತಂದರೆ ಉತ್ತರ ಮತ್ತು ದಕ್ಷಿಣ ಇವು ಕೂಡ ಹೇಳಿದೆ ಸ್ನೇಹಿತರೆ. ಇದು ಎಲ್ಲದಕ್ಕಿಂತ ಬೆಸ್ಟ್ ಅಂದರೆ ನೀವು ಪೂರ್ವಕ್ಕೆ ಮಲಗಬೇಕಾದ್ರೆ ಸೂರ್ಯನ ನೆನಪಿಸ್ಕೊಂಡು ಸೂರ್ಯನ ಮಂತ್ರ ಹೇಳ್ಕೊಂಡು, ಇಲ್ಲಾಂದರೆ ಓಂ ಆದಿತ್ಯಾಯ ನಮಃ, that is simple ಮಂತ್ರ ಅಂತ ಹೇಳ್ಕೊಬೋದು. ದಕ್ಷಿಣಕ್ಕೆ ಮಲಗಬೇಕಾದ್ರೆ ಏನಂತಂದರೆ ಜನರಲ್ಲಾಗಿ ಅಮ್ಮ ಅಂದರೆ ಲಲಿತಾ ಪರಮೇಶ್ವರಿ ಅಥವಾ ಪಾರ್ವತಿ, ದುರ್ಗಾ, ಗೌರಿ ಅಥವಾ ನಿಮ್ಮ ಮನೆ ದೇವರು ಹೆಣ್ಣು ದೇವರಿದ್ದರೆ ನೆನೆಸ್ಕೋಬೋದು. ಇಲ್ಲಾಂದರೆ ದಕ್ಷಿಣಕ್ಕೆ ಮಲ್ಕೋಬೇಕಾದ್ರೆ ಮೃತ್ಯುಂಜಯ. ಏನಂದರೆ ಒಂದು ದಿವಸ, ವಾರಕ್ಕೆ ಒಂದು ದಿವಸ ಮಾತ್ರ ಗುರುವಾರ ಅಯ್ಯಪ್ಪ ಅಂದರೆ ಈಶ್ವರ ದಕ್ಷಿಣಕ್ಕೆ ಮುಖ ಮಾಡೋದು. ಅದಕ್ಕೆ ನಾವು ದಕ್ಷಿಣಾಮೂರ್ತಿ ಅಂತ. ದಕ್ಷಿಣಾಮೂರ್ತಿ ಅಂದರೆ ಏನಪ್ಪ ಅಂದರೆ ದಕ್ಷಿಣದಿಂದ ಮುಖವನ್ನು ನೋಡೋದು. ಅಂದರೆ ನಮ್ಮ ಈಗ ನಾನು ಕುತ್ಕೊಂಡಿರ್ತಕ್ಕಂಥದ್ದು ಒಂದು ದಕ್ಷಿಣ ಮುಖ ಅಂತ ಅಂದ್ಕೊಟ್ರೆ, ಉತ್ತರ ದಿಕ್ಕಿಗೆ ನನ್ನ ಬೆನ್ನಿದೆ, ದಕ್ಷಿಣ ದಿಕ್ಕಿಗೆ ನಾನು ಕುತ್ಕೊಂಡಿರ್ತೀನಿ. ಅವಾಗ ಆ ದಕ್ಷಿಣ ದಿಕ್ಕಿಂದ ಈಶ್ವರ ನಮ್ಮನ್ನು ನೋಡ್ತಾ ಇರ್ತಾನೆ. ಅದಕ್ಕೆ ನಾವು ದಕ್ಷಿಣಾಮೂರ್ತಿ ಅಂದರೆ ಒಂದು ದಿವಸ ಮಾತ್ರ ಗುರುವಾರ. ಹಾಗಾಗಿ ಅಂದರೆ ಗುರುವಾರ ಕೂಡ ಮೃತ್ಯುಂಜಯನ ವಾರ ಅಥವಾ ದಕ್ಷಿಣಾಮೂರ್ತಿ ವಾರ ಅಂತ ನಾವು ಕರಿತೀವಿ. ಇದು ವಿದ್ಯಾಭ್ಯಾಸಕ್ಕೆ, ಆಯುಷ್ಯಕ್ಕೆ, ಆರೋಗ್ಯ ಕೂಡ ಭಾಳ ಒಳ್ಳೆಯದು. ಹಾಗಾಗಿ ಏನಂದರೆ ಇಲ್ಲಿ ದಕ್ಷಿಣ ದಿಕ್ಕು ಕೂಡ ಶುಭ, ಉತ್ತರ ದಿಕ್ಕು ಕೂಡ ಅಷ್ಟು ಕಾನ್ಸಂಟ್ರೇಷನ್ ಇಲ್ಲ, ತೊಂದರೆಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಬೇಡ. ಪಶ್ಚಿಮ ದಿಕ್ಕು ನಿಮಗೆ ಗೊತ್ತಿದೆ, ಶನಿಗ್ರಹ ಅಂದರೆ ಜಾತಕದಲ್ಲಿ ಶನಿ ಬಂದಾಗ, ಸಾಡೆ ಸಹ ಶನಿ ಬಂದಾಗ, ಮತ್ತೊಂದು ಮಗದೊಂದು ಬಂದಾಗ ನಮಗೆಲ್ಲ ಕೂಡ ಭಾಳಷ್ಟು ತೊಂದರೆ ಕೊಡುತ್ತೆ. ಹಾಗಾಗಿ ಏನಂದರೆ ನೀವು ನಿತ್ಯ ಮಲ್ಕೊಳ್ತಕ್ಕಂಥ ಒಂದು ಕ್ರಿಯೆಗಳನ್ನು ಯಾವ ದಿಕ್ಕಿಗೆ ಮಲ್ಕೊಂಡ್ರೆ ನಿಮಗೆ ಎಷ್ಟು ಉತ್ತಮ ಅಂತ ನಾನು ಹೇಳಿದೆ ಸ್ನೇಹಿತರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಎಲ್ಲರಿಗೂ ಶುಭವಾಗಲಿ, ಶುಭರಾತ್ರಿ. ಹಾಗೂ ಪ್ರತಿಯೊಬ್ಬರು ಕೂಡ ಏನಂದರೆ ಮಲ್ಕೊಂಡು ಎದ್ದ ಮೇಲೆ ಯಾವುದೇ ಕಾರಣಕ್ಕೂ ಫಸ್ಟು ಏನಂದರೆ ಕನ್ನಡಿಯನ್ನು ನೋಡಬೇಡಿ, ಅರ್ಥ ಆಯ್ತಾ? ಎದ್ದ ತಕ್ಷಣ ದರ್ಪಣದಲ್ಲಿ ನಮ್ಮ ದರ್ಪಣ it means Rahu. ರಾಹುಗ್ರಹ ಏನಾಗುತ್ತೆ ಅಂತಂದರೆ ಎದ್ದ ತಕ್ಷಣ ನಮ್ಮ ಮುಖ ನಾವು ನೋಡ್ಕೊಳ್ಳೋದ್ರಿಂದ ನಮ್ಮ ಕರ್ಮಗಳು ಭಾಳ ಬಾಧೆ ಪಡ್ತವೆ. ಅಂದರೆ ಅವತ್ತಿನ ದಿನ ಕೆಲಸ ಆಗಲ್ಲ, ದುಡ್ಡಿನ ಕೆಲಸ ಆಗಲ್ಲ, ಬ್ಯಾಂಕಿನ ಕೆಲಸ ಆಗಲ್ಲ, ಏನೋ ಒಂದು ಮಾಡ್ಕೊಂಡು ಹೋಗೋದು, ಎಲ್ಲ ಕೆಲಸ ಅಪ್ಸೆಟ್ ಆಗೋಗ್ತವೆ. ಬಟ್ ಬೆಳಗ್ಗೆ ಕೆಲವೊಬ್ಬರು ಮನುಷ್ಯ ನೋಡೋದು ಕೂಡ ಆಗುತ್ತೆ ಅಂತ ಕೆಲವು ಶಾಸ್ತ್ರಗಳು ಹೇಳುತ್ತೆ. ನಮ್ಮ ಶಕುನ ಸಂಪ್ರದಾಯ ಅಂತಿದೆ, ಅದು ಶಕುನ ಸಂಪ್ರದಾಯ, ಶಕುನ ಶಾಸ್ತ್ರ ಅಂತ ನಾವು ಹೇಳ್ತೀವಿ ಸ್ನೇಹಿತರೆ. ಬಟ್ ಅದೇನಿದೆ, ಎದ್ದ ತಕ್ಷಣ ನೀವೇನಪ್ಪ ಅಂದರೆ ಕೈ ಇಟ್ಕೊಂಡು ಈಗ ಅದು ಮಂತ್ರ ಹೇಳಿದ್ನಲ್ಲ, ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೇ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಹೀಗೆ ಇಟ್ಕೊಂಡು ಕಣ್ಣಿಗೆ ಹೊತ್ಕೊಂಡು ನಮಸ್ಕಾರ ಮಾಡಿ ನಿಮ್ಮ ಮನೆದೇವ್ರ ಪ್ರಾರ್ಥನೆ ಮಾಡ್ಕೊಂಡು ಎದ್ದು ಆಮೇಲೆ ಸೀದಾ ನೀವು ಬಾತ್ರೂಮ್ಗೆ ಹೋಗಿ ನಿಮ್ಮ ಶೌಚಾಲಯ ಮುಗಿಸ್ಕೊಂಡು ಮತ್ತೆ ನಿಮ್ಮ ನಿತ್ಯ ಕರ್ಮಗಳನ್ನು ಪ್ರಾರಂಭ ಮಾಡಿಕೊಳ್ರಿ. ಬಟ್ ಎದ್ದ ತಕ್ಷಣ ಯಾವುದೇ ಕಾರಣಕ್ಕೂ ನೀವು ದರ್ಪಣ ನೋಡಬೇಡ್ರಿ. ಅಕಸ್ಮಾತ್ ನಿಮ್ಮ ಬೆಡ್ರೂಮಲ್ಲಿ ಏನಾದ್ರು ದರ್ಪಣಗಳಿದ್ದರೆ ಅಥವಾ ಕನ್ನಡಿ ಇತ್ತು ಅಂದರೆ ಅದಕ್ಕೊಂದು ಟವಲ್ ಗೀಲ್ ಏನಾದ್ರು ಹಾಕಿದ್ರೆ ಬಂದು ಎದ್ದ ತಕ್ಷಣ ನೋಡೋಕೆ ಹೋಗಬೇಡಿ. ಇಷ್ಟು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಶುಭ ಆಗಲಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮತ್ತೊಂದು ವಿಷಯದ ಬಗ್ಗೆ ಮಾತಾಡ್ತೀನಿ. ವಿಶೇಷವಾಗಿ ಜನ ನನಗೆ ಭಾಳಷ್ಟು ಜನ ಮದುವೆ ವಿಚಾರದ ಬಗ್ಗೆ ಮಾತಾಡ್ರಿ, ಲಗ್ನದ ಬಗ್ಗೆ ಮಾತಾಡ್ರಿ, ಜಾತಕಗಳನ್ನ ಯಾವ ರೀತಿ ನೋಡ್ಕೋಬೇಕು ನಮಗೆ ಗೊತ್ತಾಗ್ತಿಲ್ಲ. ಈಗಿನ ವಾತಾವರಣದಲ್ಲಿ ಭಾಳಷ್ಟು ಕೇಸಸ್ಸು ಬರ್ತಾಯಿದೆ. ಕೆಲವೊಬ್ಬರು ಮದುವೆಗಳಾಗ್ತಿಲ್ಲ, ಆದರೂ ಡೈವರ್ಸ್ಗಳಾಗ್ತಿದ್ದಾವೆ, ನಿಂತ್ಕೊಂಡು ಹೋಗ್ತಿದ್ದಾವೆ, ಒಂದೂವರೆ ವರ್ಷಕ್ಕೆ ಎಲ್ಲ ಸಂಬಂಧದಲ್ಲಿ ಕಿತ್ಕೊಂಡು ಹೋಗ್ತಿದ್ದಾವೆ. ಇದಕ್ಕೆ ಭಾಳಷ್ಟು ಜನ ನನಗೆ ವಿಡಿಯೋ ಮಾಡ್ರಿ ಅಂತ ಭಾಳಷ್ಟು ಬಲವಂತ ಮಾಡ್ತಾರೆ. ಬಟ್ ನನಗೆ ಟೈಮ್ ಇರಲ್ಲ. ಜನರಲ್ ನಾನು 19-20 ಗಂಟೆ ವರ್ಕ್ ಇರುತ್ತೆ ನನಗೆ, ಆದರೂ ಕೂಡ ಟೈಮ್ ಮಾಡ್ಕೊಂಡು ಮಾಡ್ತೀನಿ. ಬಟ್ಟು ಏನಂತಂದ್ರೆ ಎಷ್ಟು ಸಾಧ್ಯನೋ ಅಷ್ಟು ಜನರಿಗೆ ಅನುಕೂಲ ಆಗಂತ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಇದನ್ನು ವಿಡಿಯೋನ ಪೂರ್ಣ ನೋಡಿ, ಎಲ್ಲರಿಗೂ ಮಾಹಿತಿ ಕೊಡಿ, ಎಲ್ಲರಿಗೂ ಶೇರ್ ಮಾಡಿಕೊಡ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಹರೇ ಕೃಷ್ಣ.